ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ. ಆತ್ಮ ಸಾಕ್ಷಾತ್ಕಾರದ ನೆಲೆಯಲ್ಲಿ ಮೂಡಿಬಂದ ವಚನ ಇದಾಗಿದ್ದು, ದೇಹಾಭಿಮಾನದ ಹಂಗನ್ನು ತೊರೆವ ವಾಸ್ತವತೆಯ ನೆಲೆಯಲ್ಲಿ ಬದುಕಿನ ನೈಜತೆಯನ್ನು ಅನಾವರಣಗೊಳಿಸುವ ವಚನವಾಗಿದೆ. ದೇಹಾಭಿಮಾನ, ಆತ್ಮಾಭಿಮಾನ, ಸ್ವಾಭಿಮಾನ ಹೀಗೆ ಹತ್ತು ಹಲವಾರು ನೆಲೆಯ ಅಭಿಮಾನವನ್ನು ಹೊತ್ತ ನಾವು ನೀವೆಲ್ಲರೂ ಈ ಪ್ರಕೃತಿಯ ಋಣವನ್ನು ತೀರಿಸುವುದು ಎಂತು? ನೆಲ, ನೀರು, ಗಾಳಿ, ಆಕಾಶ, ಬೆಂಕಿ ಈ ಪಂಚಭೂತಗಳಿಂದ ಆವೃತವಾದ ಭವ್ಯ ಸುಂದರ ಲೋಕದಲ್ಲಿ ಜನಿಸಿರುವ ನಾವು ಸಕಲ ಜೀವರಾಶಿಗಳಲ್ಲಿ ಅತ್ಯಂತ ಬುದ್ಧಿಶಾಲಿ ಹಾಗೂ ವಾಕ್ಶಕ್ತಿಯನ್ನು ಹೊಂದಿರುವವರಾಗಿದ್ದೇವೆ. ನಾನೇನ ಮಾಡುವೆ ಬಡವನಯ್ಯ ಎಂದ ಬಸವಣ್ಣನವರ ವಚನದಲ್ಲಿ ಅವರು ಹೃದಯ ಶ್ರೀಮಂತರೆಂಬುದು ಸ್ಪಷ್ಟವಾಗಿ ವ್ಯಕ್ತವಾಗುತ್ತದೆ. ಆತ್ಮವಿಮರ್ಶೆಯ ಭದ್ರ ಬುನಾದಿಯ ಮೇಲೆ ಸ್ವವಿಮರ್ಶೆ ಮಾಡುತ್ತಾ ಸಮಾಜ ವಿಮರ್ಶೆಯ ವಿವಿಧ ಮಜಲುಗಳನ್ನು ಅಭಿವ್ಯಕ್ತಿಗೊಳಿಸುವ ವಚನ ಇದಾಗಿದೆ. ಲೌಕಿಕ ಜಗತ್ತು ಮಾನವ ಕುಲಕ್ಕೆ ಕೀರ್ತಿಯನ್ನು ತಂದಿತ್ತರೆ ಅದು ತಾತ್ಕಾಲಿಕ. ಲೌಕಿಕತೆಯನ್ನು ಮೀರಿದ ಅಲೌಕಿಕ ಪಾರಮಾರ್ಥಿಕ ಚಿಂತನೆಗಳು ಯಾವಾಗಲೂ ಶಾಶ್ವತ. ಮಾತ್ರವಲ್ಲ, ಅವು ನೀಡುವ ಪ್ರತಿಫಲಗಳು ಮತ್ತು ಸಂತೋಷ ಬಣ್ಣಿಸಲ್ ಅಸದಳ.